ಆತ್ಮನಿರ್ಭರ ಭಾರತ ಅಂತೆಲ್ಲ ಹೇಳ್ಕೊಳ್ಳುವಂಥ ಮೋದಿ ಸರ್ಕಾರ ದತ್ತಾಂಶಕ್ಕಾಗಿ ರಾಷ್ಟ್ರೀಯ ಮಾಹಿತಿ ಕೇಂದ್ರದ ಬದಲು ಖಾಸಗಿ ಕಂಪನಿಯನ್ನ ಯಾಕೆ ಅವಲಂಬಿಸಿದೆ? ಭಾರತದ ಡಿಜಿಟಲ್ ಸಾರ್ವಭೌಮತ್ವವನ್ನು ಆಧುನೀಕರಣದ ಹೆಸರಿನಲ್ಲಿ ಸದ್ದಿಲ್ಲದೇನೆ ಹರಾಜು ಹಾಕ್ಲಾಗ್ತಾ ಇದೆಯಾ? ದೇಶದ ದತ್ತಾಂಶದ ನಿಜವಾದ ಮಾಲೀಕತ್ವ ಸಂಘ ಪರಿವಾರದ ನೆಚ್ಚಿನ Sridhar Vembu ಪಾಲಾಗಿದೆಯಾ? ಒಬ್ಬನೇ ವ್ಯಕ್ತಿ ಸರ್ಕಾರಕ್ಕೆ ಮಾರಾಟಗಾರನಾಗಿದ್ದುಕೊಂಡೇ ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿಯೂ ಕೂಡ ಇರೋದಕ್ಕೆ ಹೇಗೆ ಸಾಧ್ಯ? ಖಾಸಗಿ ಸಂಸ್ಥೆಗೆ ಇಂಥ ಅವಕಾಶವನ್ನು ಕೊಡೋದಿಕ್ಕಂತಾನೆ ರಾಷ್ಟ್ರೀಯ ಮಾಹಿತಿ ಕೇಂದ್ರವನ್ನ ಹಣ ಇಲ್ಲ ಅನ್ನುವಂಥ ಒಂದು ನೆಪ ಮಾಡಿ ಉದ್ದೇಶಪೂರ್ವಕವಾಗಿ ಮುಚ್ಚಲಾಯ್ತಾ? ಸರ್ಕಾರಿ ರಹಸ್ಯಗಳು, ನೀತಿ ದಾಖಲೆಗಳು, ಅಧಿಕೃತ ಇಮೇಲ್ಗಳೆಲ್ಲ ಖಾಸಗಿ ಸರ್ವರ್ಗಳಲ್ಲಿದ್ರೆ ರಾಷ್ಟ್ರೀಯ ಭದ್ರತೆಯ ಗತಿ ಏನು? ಹಾಗಾದ್ರೆ ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ ಭಾರತ ಅಂತೆಲ್ಲ ಭಾಷಣಗಳಲ್ಲಿ ಹೇಳುವಂಥ ಮೋದಿ ಸರ್ಕಾರ ನಿಜವಾಗಿಯೂ ಏನ್ ಮಾಡ್ತಾ ಇದೆ ಈಗ? ಇಡೀ ಮೋದಿ ಸರ್ಕಾರನೇ ಝೋಹೋ ಅನ್ನುವಂಥ ಖಾಸಗಿ ಕಂಪನಿಯನ್ನ ಪ್ರಮೋಟ್ ಮಾಡೋದಕ್ಕೆ ನಿಂತಾಗ ವರ್ತಿಸ್ತಾ ಇರುವಾಗ ಕೇಳಲೇಬೇಕಾದಂಥ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಒಂದು ರಾಷ್ಟ್ರದ ಮಾಹಿತಿಯ ಕೀಲಿಕೈಗಳು ಯಾರ ಬಳಿ ಇವೆ ಅನ್ನುವಂಥ ಪ್ರಶ್ನೆ ದತ್ತಾಂಶನೇ ಮುಖ್ಯವಾಗಿರುವಂಥ ಈ ಕಾಲದಲ್ಲಿ ಬಹಳ ಮುಖ್ಯ ಆಗತ್ತೆ. ಭಾರತ ಸರ್ಕಾರದ ಡಿಜಿಟಲ್ ವ್ಯವಸ್ಥೆಯಲ್ಲಿ ಇತ್ತೀಚೆಗೆ ಸದ್ದಿಲ್ಲದೇನೆ ನಡೆದಿರುವಂತಹ ಬದಲಾವಣೆ ಈಗ ಈ ಪ್ರಶ್ನೆ ಕಾರಣ ಆಗಿದೆ ಮತ್ತಿದು ವಿವಾದಕ್ಕೂ ಕೂಡ ಎಡೆ ಮಾಡಿಕೊಟ್ಟಿದೆ. ದಶಕಗಳಿಂದ ತನ್ನದೇ ಆದ ರಾಷ್ಟ್ರೀಯ ಮಾಹಿತಿ ಕೇಂದ್ರವನ್ನ ಅಂದ್ರೆ NICಯನ್ನ ಭಾರತ ಸರ್ಕಾರ ಹೊಂದಿತ್ತು. ಈಗ ಅಲ್ಲಿಂದ ತನ್ನ ಅತ್ಯಂತ ಸೂಕ್ಷ್ಮ ಮಾಹಿತಿಗಳನ್ನ ಖಾಸಗಿ ಸರ್ವರ್ಗೆ ಸ್ಥಳಾಂತರಿಸ್ತಾ ಇದೆ. ಇದು ಕೇವಲ ತಾಂತ್ರಿಕ ನವೀಕರಣಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ರಾಷ್ಟ್ರೀಯ ಸಾರ್ವಭೌಮತ್ವ ಮತ್ತೆ ದತ್ತಾಂಶ ಗೌಪ್ಯತೆಯ ಪ್ರಶ್ನೆ ಆಗಿದೆ. ಬಿಜೆಪಿ ಮತ್ತೆ ಅದರ ಪೋಷಕ ಸಂಸ್ಥೆಯಾದ RSSಗೆ ಹತ್ತಿರ ಇರುವಂತಹ ಖಾಸಗಿ ಸಂಸ್ಥೆಗಾಗಿ ಸರ್ಕಾರಿ ಸಂಸ್ಥೆಯನ್ನ ಈ ರೀತಿ ಬದಿಗೆ ಸರಿಸಲಾಗಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಹೇಳುತ್ತೆ. ಹಾಗಾದ್ರೆ ತನ್ನ ರಹಸ್ಯಗಳನ್ನೆಲ್ಲ ಸರ್ಕಾರ ಯಾರ್ದೋ ಒಂದು ಖಾಸಗಿಯವರ ಕೈಗಿಡ್ತಾ ಇದೆಯಾ? ಈಗ ಭಾರತದ ದತ್ತಾಂಶ ನಿಜವಾಗಿಯೂ ಸರ್ಕಾರದ ಬಳಿ ಇದೆನಾ ಅಥವಾ RSS ಬಳಿ ಇದೆಯಾ? ಸುಮಾರು 50 ವರ್ಷಗಳಿಂದಾನು NIC Bharat ಸರ್ಕಾರದ ಡಿಜಿಟಲ್ ಬೆನ್ನೆಲುಬಾಗಿತ್ತು. ನ್ಯಾಯಾಂಗದಿಂದ ಕಾರ್ಯಾಂಗ ಶಾಖೆಗಳವರೆಗೆ ಎಲ್ಲದಕ್ಕೂ ಕೂಡ ಅದು ಡಿಜಿಟಲ್ ವ್ಯವಸ್ಥೆಯನ್ನು ರೂಪಿಸಿತ್ತು ಮತ್ತೆ ನಿರ್ವಹಿಸಿತ್ತು. ಪ್ರಧಾನಮಂತ್ರಿ ಕಚೇರಿ, ಮಿಲಿಟರಿ ಮತ್ತೆ ಪ್ರತಿಯೊಂದು ಸಚಿವಾಲಯದ ಸುರಕ್ಷಿತ ಇಮೇಲ್ ಸಂವಹನಗಳನ್ನ NIC ನಿರ್ವಹಿಸಿತ್ತು. ಭಾರತೀಯ ಪ್ರದೇಶದೊಳಗಿರುವಂಥ ಮತ್ತೆ ಸರ್ಕಾರಿ ನೌಕರರೇ ನೋಡ್ಕೊಳ್ಳುವಂಥ ಅದರ ಸರ್ವರ್ಗಳು ಸರ್ಕಾರದ ನೇರ ನಿಯಂತ್ರಣದಲ್ಲಿವೆ. ಆದರೆ ಇಂಥ ಸೂಕ್ಷ್ಮ ಹಾಗೆ ಮಹತ್ವದ ಡಿಜಿಟಲ್ ವ್ಯವಸ್ಥೆ NICಯಿಂದ ದೂರ ಸರಿದಿರೋದು ಭದ್ರತೆಯ ಬಗೆಗಿನ ಪ್ರಶ್ನೆಗಳನ್ನ ಎತ್ತುತ್ತೆ. ಈಗ 2022ರ All India Institute of Medical Science ಮೇಲಿನ ರಾನ್ಸಮ್ವೇರ್ ದಾಳಿಯನ್ನು ನೆನಪು ಮಾಡುತ್ತೆ.
ಟೆಂಡರ್ ಪ್ರಕ್ರಿಯೆ ಮೂಲಕ ಒಳಬಂದಿರುವಂಥ ಈ ಝೋಹೋದಂಥ ಖಾಸಗಿ ಸಂಸ್ಥೆಯ ಕೈಯಲ್ಲಿ ಹೇಗೆ ಸೂಕ್ಷ್ಮ ದತ್ತಾಂಶದ ಸುರಕ್ಷೆ ಮತ್ತೆ ಭದ್ರತೆ ಸಾಧ್ಯ ಅನ್ನುವಂಥ ಆತಂಕ ಮೂಡುತ್ತೆ. ಇದಕ್ಕೆ ತಮ್ಮ ಕಂಪನಿ ಆಯ್ಕೆ ಆಗುವ ಮೊದಲು ಸುಮಾರು 20 ಭದ್ರತಾ ಆಡಿಟ್ಗಳಿಗೆ ಒಳಗಾಗಿದೆ ಅಂತ ಝೋಹೋದ ಸಂಸ್ಥಾಪಕ Sridhar Vembu ಹೇಳ್ತಾರೆ. ಆದರೆ ಇಂಥ ಮಾತುಗಳೆಲ್ಲಾನು ಮೀರಿ ನಿರ್ಣಾಯಕ ಪ್ರಶ್ನೆ ಏನು ಅಂತ ಅಂದ್ರೆ, ಸರ್ಕಾರ ತನ್ನದೇ ಆದಂಥ ವ್ಯವಸ್ಥೆಯನ್ನ ಇನ್ನಷ್ಟು ಬಲಿಷ್ಠಗೊಳಿಸೋ ಬದಲು ಈ ಮಹತ್ವದ ಕೆಲಸವನ್ನ ಹೊರಗುತ್ತಿಗೆ ನೀಡಿರೋದು ಯಾಕೆ ಅನ್ನೋದು. NICಯನ್ನು ಸರಿಪಡಿಸೋದಿಕ್ಕೆ ಆಗಲ್ಲ ಅಂತ ನೆಪ ಹೂಡ್ತಾ ಇರುವಾಗ ಹಣ ಇಲ್ಲ ಅಂತ ಹೇಳೋ ಮೂಲಕ ಅದನ್ನ ಉದ್ದೇಶಪೂರ್ವಕವಾಗಿ ಕಡೆಗಣಿಸಲಾಯ್ತಾ? ತನ್ನದೇ ಆದ ಡಿಜಿಟಲ್ ಕೋಟೆಯನ್ನ ಬಲಪಡಿಸೋ ಬದಲು ಖಾಸಗಿ ಕೈಗಳಲ್ಲಿ ಇದನ್ನ ಯಾಕೆ ಇಡ್ತಾ ಇದೆ? ಈ ನಿರ್ಧಾರ ಇಡೀ ದೃಷ್ಟಿಕೋನದ ವಿಫಲತೆನ? ಸರ್ಕಾರ ತನ್ನದೇ ಆದ ತಾಂತ್ರಿಕ ಸಂಸ್ಥೆಗಿಂತ ಖಾಸಗಿ ಕಂಪನಿ ರಾಷ್ಟ್ರೀಯ ರಹಸ್ಯಗಳನ್ನು ಕಾಪಾಡೋದ್ರ ಬಗ್ಗೆ ಹೇಗೆ ಅಷ್ಟೊಂದು ನಂಬಿಕೆ ಇಟ್ಟಿದೆ? ಇದು ಸ್ಪಷ್ಟವಾಗಿ ಹೊರಗುತ್ತಿಗೆಯ ಅನುಕೂಲಕ್ಕೆ ಆದ್ಯತೆಯನ್ನು ನೀಡುವಂಥ ಕ್ರಮ ಆಗಿದೆ ಅಲ್ವಾ? NIC ಜವಾಬ್ದಾರಿ ಸರ್ಕಾರದ ಕೈಯಲ್ಲೇನೆ ಇತ್ತು. ಇದು ಸಂಸತ್ ಮತ್ತೆ ಅದರ ಜನರಿಗೆ ನೇರವಾಗಿ ಉತ್ತರದಾಯಿಯಾಗಿತ್ತು. ಆದರೆ ಝೋಹೋ ಅದರ ಷೇರುದಾರರು ಮತ್ತೆ ಅದರ ನಾಯಕತ್ವಕ್ಕೆ ಉತ್ತರದಾಯಿಯಾಗಿರುವಂತಹ ಅಪ್ಪಟ ಖಾಸಗಿ ಸಂಸ್ಥೆಯಾಗಿದೆ. ಈ ಕ್ರಮದ ಆರ್ಥಿಕ ಪರಿಣಾಮಗಳು ದಿಗ್ಭ್ರಮೆಗೊಳಿಸುವಂತವಾಗಿವೆ. ಅಪ್ಗ್ರೇಡ್ ಅನ್ನುವಂಥ ಮಾತು ಕೂಡ ಆರ್ಥಿಕವಾಗಿ ಇಲ್ಲಿ ಪ್ರಶ್ನಾರ್ಹ ಆಗಿದೆ. ಝೋಹೋ ಜೊತೆಗಿನ ಸರ್ಕಾರದ 7 ವರ್ಷಗಳ ಒಪ್ಪಂದದ ವಿವರಗಳು ಪಾರದರ್ಶಕ ಆಗಿಲ್ಲ. ಅಂದಾಜಿನ ಪ್ರಕಾರ ಪ್ರತಿ ಉದ್ಯೋಗಿಗೆ ವರ್ಷಕ್ಕೆ ಸುಮಾರು 300 ರೂಪಾಯಿ ವೆಚ್ಚ ಆಗುತ್ತೆ ಅಂತ ಹೇಳಲಾಗಿದೆ. ಸರ್ಕಾರ ಸುಮಾರು 33 ಲಕ್ಷ ಉದ್ಯೋಗಿಗಳ ಬೃಹತ್ ಕಾರ್ಯಪಡೆಯನ್ನ ಸ್ಥಳಾಂತರಿಸುವಂತ ಗುರಿಯನ್ನು ಹೊಂದಿರೋದ್ರಿಂದ ವಾರ್ಷಿಕ ನೂರಾರು ಕೋಟಿ ರೂಪಾಯಿ ಇಲ್ಲಿ ಖರ್ಚಾಗಲಿದೆ. ಇದು ಈಗ NICಗೆ ಆಗ್ತಾ ಇರುವಂತಹ ಖರ್ಚಿಗಿಂತನೂ ಬಹಳ ಹೆಚ್ಚು. ಇಷ್ಟು ದೊಡ್ಡ ಮೊತ್ತವನ್ನ NICಯನ್ನೇ ಮೂಲಭೂತವಾಗಿ ಆಧುನೀಕರಿಸೋದಕ್ಕೆ ಬಳಸಬಹುದಾಗಿತ್ತಲ್ವಾ? ಅತ್ಯುತ್ತಮ ಸೈಬರ್ ಭದ್ರತಾ ಪ್ರತಿಭೆಗಳ ನೇಮಕ, ಅತ್ಯಾಧುನಿಕ ಹಾರ್ಡ್ವೇರ್ ಖರೀದಿ, ವಿಶ್ವ ದರ್ಜೆಯ ಅತ್ಯಾಧುನಿಕ ಇಮೇಲ್ ಮತ್ತೆ ಸಹಯೋಗ ಸೂಟ್ನ ಅಭಿವೃದ್ಧಿ ಮತ್ತೆ ಸರ್ಕಾರಿ ಡೇಟಾ ಕೇಂದ್ರಗಳನ್ನ ಬಲಪಡಿಸುವ ಮೂಲಕ ಅವುಗಳನ್ನ ಬಲಗೊಳಿಸೋದಕ್ಕೆ ಅವಕಾಶ ಇತ್ತಿಲ್ಲಿ. ಭಾರತದ ಅತ್ಯಂತ ಸೂಕ್ಷ್ಮ ಡೇಟಾ ಸರ್ಕಾರದ್ದೇ ನಿಯಂತ್ರಣದಲ್ಲಿ ಉಳಿಯೋ ಹಾಗೆ ನೋಡ್ಕೊಳ್ಬಹುದಾದಂಥ ಹೂಡಿಕೆ ಇದಾಗ್ತಾ ಇತ್ತು. ಆದರೆ ಇದನ್ನ ಬಿಟ್ಬಿಟ್ಟು ಈಗ ಸರ್ಕಾರ ಖಾಸಗಿ ಅವರನ್ನು ಅವಲಂಬಿಸೋದಕ್ಕೆ ಹೋಗಿದೆ. ಇದು ಖಂಡಿತವಾಗಿಯೂ ಬುದ್ಧಿವಂತಿಕೆಯ ಆರ್ಥಿಕ ನಿರ್ಧಾರ ಅಂತೂ ಅಲ್ಲ. ಇದ್ರ ಹಿಂದೆ ಯಾವ ಅಂಶ ಕೆಲಸ ಮಾಡಿರಬಹುದು ಅನ್ನುವಂಥ ಅನುಮಾನಗಳನ್ನು ಕೂಡ ಇದು ಎತ್ತುತ್ತೆ. ಝೋಹೋದ ಹಿಂದಿನ ವ್ಯಕ್ತಿ Sridhar Vembu ಒಬ್ಬ ಟೆಕ್ ಬಿಲಿಯನರ್ ಮಾತ್ರ ಅಲ್ಲ, ಅವರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಮತ್ತೆ ನಾನು ರಾಷ್ಟ್ರೀಯವಾದಿ ಅಂತ ಹೇಳ್ಕೊಳ್ಳುವವರು. ಅವರನ್ನ ಸ್ವದೇಶಿ ತಂತ್ರಜ್ಞಾನದ ಪ್ರತಿಪಾದಕ ಅಂತ ಹೇಳಲಾಗುತ್ತೆ. ಇಂಥ ಇಮೇಜನ್ನ ಅವರು ಬಹಳ ಎಚ್ಚರಿಕೆಯಿಂದ ಬೆಳೆಸ್ಕೊಂಡಿದ್ದಾರೆ. ಟೆಕ್ ಬಿಲಿಯನರ್ ಆಗಿದ್ರು ಕೂಡ ತಮಿಳುನಾಡಿನ ತೆಂಕಾಸಿಯಲ್ಲೇ ಉಳಿದುಕೊಂಡು ಅಲ್ಲಿಂದಾನೆ ಬೃಹತ್ ಟೆಕ್ ಕಂಪನಿಯನ್ನು ನಡೆಸುವವರು ಅಂತ ಸಾಕಷ್ಟು ಪ್ರಚಾರವನ್ನು ಪಡೆದಿದ್ದಾರೆ. ಅವ್ರ ಪ್ರಭಾವ ಕಾರ್ಪೊರೇಟ್ ಜಗತ್ತನ್ನು ಮೀರಿ ಮತ್ತೆ ಈ ಸರ್ಕಾರದ ರಾಜಕೀಯ ಮತ್ತೆ ಸೈದ್ಧಾಂತಿಕ ವ್ಯವಸ್ಥೆಯೊಳಗೂ ಕೂಡ ಇದೆ. ಇಲ್ಲಿ ಇನ್ನೂ ಆತಂಕಕಾರಿ ಸಂಗತಿ ಏನು ಅಂತ ಅಂದ್ರೆ, Sridhar Vembu ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿಯ ಅಂದ್ರೆ NSAC ಸದಸ್ಯರಾಗಿದ್ದಾರೆ. ಇದು ಪ್ರಧಾನಮಂತ್ರಿ ಕಚೇರಿ ಮತ್ತೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರಿಗೆ ರಾಷ್ಟ್ರೀಯ ಭದ್ರತೆ ಮತ್ತೆ ಕಾರ್ಯತಂತ್ರದ ವಿಷಯಗಳಲ್ಲಿ ಸಲಹೆಯನ್ನ ನೀಡುವಂತಹ ಸಂಸ್ಥೆ.
ಹಾಗಾದ್ರೆ ಭಾರತ ಸರ್ಕಾರದ ಇಮೇಲ್ಗಳು ಮತ್ತೆ ಸೂಕ್ಷ್ಮ ದಾಖಲೆಗಳನ್ನು ಹೋಸ್ಟ್ ಮಾಡುವಂತಹ ಖಾಸಗಿ ಕಂಪನಿಯ ಮಾಲೀಕ ಅದೇ ಸರ್ಕಾರಕ್ಕೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರನು ಆಗಿರೋದು ಹೇಗೆ ಸಾಧ್ಯ ಇದೆ? ಇದು ಗಂಭೀರವಾಗಿಯೇ ನೋಡಬೇಕಾದಂಥ ಹಿತಾಸಕ್ತಿ ಸಂಘರ್ಷ. ಒಬ್ಬ ವ್ಯಕ್ತಿ ಸರ್ಕಾರದ ಡೇಟಾ ನಿರ್ವಹಣೆ ಮತ್ತೆ ಅದರ ಭದ್ರತಾ ಸಲಹೆಗಾರ ಎರಡರಲ್ಲೂ ಹೇಗಿರಬಹುದು? ಬಿಕ್ಕಟ್ಟಿನ ಸಮಯದಲ್ಲಿ ಆತನ ನಿಷ್ಠೆ ಆತನ ಕಂಪನಿಗಿರುತ್ತೋ ಅಥವಾ ಸರ್ಕಾರದೊಂದಿಗಿರುತ್ತೋ? ಇದು ನಿಜಕ್ಕೂ ವಿಪತ್ತಿಗೊಂದು ದಾರಿ ಆದಾಗಿದೆ. ಖಾಸಗಿ ಮಾರಾಟಗಾರನೊಬ್ಬ ಭದ್ರತಾ ಸಲಹೆಗಾರನು ಆಗಿರುವಲ್ಲಿನ ಅಪಾಯಗಳ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ವೆಂಬು ಅವರ ಸಂಪರ್ಕಗಳು ಇಷ್ಟಕ್ಕೆ ಮುಗಿಯೋದಿಲ್ಲ. ಅವರು RSSನ ವಿದ್ಯಾರ್ಥಿ ವಿಭಾಗವಾದ ABVP 70ನೇ ರಾಷ್ಟ್ರೀಯ ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಯಾಗಿದ್ದರು. ಅವರು RSS ಅನ್ನು ಸಾರ್ವಜನಿಕವಾಗಿ ಸಮರ್ಥಿಸಿಕೊಂಡಿದ್ದಾರೆ ಮತ್ತು RSS ನಾಯಕರ ಹಾಗೇನೆ ಭಾರತೀಯ ಸಂವಿಧಾನದಲ್ಲಿನ ಸಮಾಜವಾದದಂತಹ ಪರಿಕಲ್ಪನೆಗಳನ್ನ ಟೀಕಿಸುವವರು ಕೂಡ ಆಗಿದ್ದಾರೆ. ಸಂಘ ಪರಿವಾರದ ಸಿದ್ಧಾಂತದೊಂದಿಗೆ ಈ ರೀತಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿ ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿಯಲ್ಲಿಯೂ ಕೂಡ ಇರೋದೇ ಪ್ರಶ್ನೆಗಳನ್ನ ಮೂಡಿಸುತ್ತೆ. ಈಗ ಇಡೀ ಮೋದಿ ಸರ್ಕಾರ ಝೋಹೋ ಕಂಪನಿಯನ್ನ ಪ್ರಮೋಟ್ ಮಾಡೋದಕ್ಕೆ ಮುಂದಾಗಿರುವಾಗ ಅತ್ತ ಈ ಸರ್ಕಾರದ ಭಟ್ಟಂಗಿ ಚಾನೆಲ್ ರಿಪಬ್ಲಿಕ್ ಟಿವಿಯ ದ್ವೇಷಕೋರ ಅರ್ಣಬ್ ಗೋಸ್ವಾಮಿ ಅದೇ ಝೋಹಾದ ಸ್ಥಾಪಕ Sridhar Vembu ಅವರೊಂದಿಗೆ ವಿಶೇಷ ಸಂದರ್ಶನ ನಡೆಸ್ತಾನೆ. ಅಲ್ಲೂ ಕೂಡ ಶ್ರೀಧರನ್ನ ಹಾಗೆ ಅವರ ಕಂಪನಿಯನ್ನ ಹಾಡಿ ಹೊಗಳಲಾಗತ್ತೆ. ಸಂಘದ ಜೊತೆಗೆ ಸೈದ್ಧಾಂತಿಕ ಹೊಂದಾಣಿಕೆ ಇರುವಂತಹ ವ್ಯಕ್ತಿಗೆ ಸರ್ಕಾರದ ದತ್ತಾಂಶದ ಕೀಲಿಕೈ ಹಸ್ತಾಂತರಿಸಿದಾಗ ಈ ವ್ಯವಸ್ಥೆ ಒಂದು ವ್ಯವಹಾರ ವಹಿವಾಟಿನಂತೆ ಕಾಣಿಸುತ್ತೆ ಮತ್ತು ಗಂಭೀರವಾದ ರಾಷ್ಟ್ರೀಯ ಕಾಳಜಿಯ ಪ್ರಶ್ನೆ ಆಗತ್ತೆ ಇದು. ಎಲ್ಲಾ ಡೇಟಾವನ್ನ ಭಾರತದೊಳಗಿನ ಸರ್ವರ್ಗಳಲ್ಲಿ ಸಂಗ್ರಹಿಸಲಾಗಿದೆ ಮತ್ತೆ ಬಲವಾದ ಭದ್ರತಾ ಪ್ರೋಟೋಕಾಲ್ಗಳಿಂದ ರಕ್ಷಿಸಲಾಗಿದೆ ಅಂತ ಸರ್ಕಾರ ಮತ್ತೆ ಝೋಹೋ ಎರಡೂ ಹೇಳ್ತವೆ. ಆದ್ರೆ ಆ ಸರ್ವರ್ ಮೇಲಿನ ನಿಯಂತ್ರಣ, ಅದರ ಡೇಟಾಕ್ಕೆ ಪ್ರವೇಶ ಮತ್ತೆ ಅದನ್ನು ನಿರ್ವಹಿಸುವಂತ ಅಲ್ಗರಿದಮ್ಗಳು ಖಾಸಗಿ ಅವರ ಕೈಯಲ್ಲಿದ್ರೆ ಸರ್ವರ್ ದೇಶದೊಳಗಿದೆ ಅನ್ನೋದು ಅರ್ಥಹೀನ ಆಗಿರುತ್ತೆ. ಇಲ್ಲಿ ಯಾರಿಗೆ ಪ್ರವೇಶ ಇದೆ ಅನ್ನುವಂಥ ಪ್ರಶ್ನೆ ಮುಖ್ಯ ಆಗತ್ತೆ. ಎನ್ಕ್ರಿಪ್ಷನ್ ಕೀಗಳು ಮತ್ತೆ ಭದ್ರತಾ ಲೆಕ್ಕ ಪರಿಶೋಧನೆಗಳ ಹೊರತಾಗಿ ಸರ್ವರ್ಗಳಿಗೆ ಪ್ರಮುಖವಾಗಿ ಪ್ರವೇಶ ಹೊಂದಿರುವಂತಹ ಸಿಸ್ಟಮ್ ನಿರ್ವಾಹಕರು ಯಾರು? ಅವರು ಝೋಹೋ ಉದ್ಯೋಗಿಗಳೇ ಹೊರತು ಸರ್ಕಾರಕ್ಕೆ ಬದ್ಧರಾಗಿರುವಂತಹ ಸರ್ಕಾರಿ ಅಧಿಕಾರಿಗಳಲ್ಲ. ಕಣ್ಗಾವಲು ಮತ್ತೆ ಮೇಲ್ವಿಚಾರಣೆ ವಿಷಯದಲ್ಲೂ ಕೂಡ ಇಲ್ಲಿ ಪ್ರಶ್ನೆ ಬರುತ್ತೆ. ಸರ್ಕಾರದಲ್ಲಿರೋರು ವಿಪಕ್ಷ ನಾಯಕರು ಅಥವಾ ಅಧಿಕಾರಶಾಹಿಯೊಳಗಿನ ಭಿನ್ನಾಭಿಪ್ರಾಯದ ಧ್ವನಿಗಳ ಸಂವಹನವನ್ನ ಮೇಲ್ವಿಚಾರಣೆ ಮಾಡೋದಿಕ್ಕೆ ವೇದಿಕೆಯನ್ನ ಬಳಸದಂತೆ ತಡೆಯೋದು ಯಾವುದು? ಝೋಹೋ ಖಾಸಗಿ ಕಂಪನಿ ಆಗಿದ್ರೂ ಕೂಡ ಸರ್ಕಾರದೊಂದಿಗೆ ಅದರ ಮಾಲೀಕರ ಸಂಬಂಧಗಳು ಪ್ರಭಾವ ಬೀರುವಂತ ಸಾಧ್ಯತೆ ಹೆಚ್ಚು. ಡೇಟಾ ಉಲ್ಲಂಘನೆ ಅಥವಾ ದುರುಪಯೋಗದ ಸಂದರ್ಭದಲ್ಲಿ ಯಾರನ್ನ ಹೊಣೆಗಾರನಾಗಿ ಮಾಡಲಾಗತ್ತೆ ಇಲ್ಲಿ? ಸರ್ಕಾರದೊಂದಿಗೇನೆ ಸಂಪರ್ಕ ಹೊಂದಿರುವಂತಹ ಖಾಸಗಿ ಕಂಪನಿಯ ಮೇಲೆ ಮೊಕದ್ದಮೆಯನ್ನು ಹೂಡೋದು NIC ಅಂತ ಸರ್ಕಾರಿ ಸಂಸ್ಥೆಯನ್ನು ಹೊಣೆಯಾಗಿಸೋದಕ್ಕಿಂತ ಹೆಚ್ಚು ಸಂಕೀರ್ಣ ಮತ್ತೆ ಕಷ್ಟಕರ ಪ್ರಕ್ರಿಯೆಯಾಗಿದೆ. ಸರ್ಕಾರಿ ದತ್ತಾಂಶ ಅನ್ನೋದು ನೀತಿ ಚರ್ಚೆಗಳು, ರಾಷ್ಟ್ರೀಯ ಭದ್ರತಾ ರಹಸ್ಯಗಳು, ಗುಪ್ತಚರ ವರದಿಗಳು ಮತ್ತೆ ಕೋಟ್ಯಾಂತರ ನಾಗರಿಕರ ವೈಯಕ್ತಿಕ ಮಾಹಿತಿಯನ್ನು ಒಳಗೊಂಡಿದೆ. ಸರ್ಕಾರದಿಂದ ನೇರವಾಗಿ ಮತ್ತೆ ಸಂಪೂರ್ಣವಾಗಿ ನಿಯಂತ್ರಿತವಾದಾಗ ಯಾವುದೇ ಸಂಸ್ಥೆಯ ಕೈಯಲ್ಲಿ ಈ ಮಹತ್ವದ ಹಾಗೆ ಅಷ್ಟೇ ಸೂಕ್ಷ್ಮ ಡೇಟಾವನ್ನು ಇಡೋದು ರಾಜಕೀಯ, ವಾಣಿಜ್ಯ ಅಥವಾ ಸೈದ್ಧಾಂತಿಕ ಉದ್ದೇಶಗಳಿಗಾಗಿ ಅದನ್ನು ಅಸ್ತ್ರವಾಗಿ ಬಳಸುವಂಥ ಅವಕಾಶ ಕೊಟ್ಟಾಗ ಆಗುತ್ತೆ.
ದೇಶದ ಡಿಜಿಟಲ್ ವ್ಯವಸ್ಥೆಯನ್ನ ರಾಷ್ಟ್ರೀಯ ಭದ್ರತಾ ಸಲಹಾ ಮಂಡಳಿಯ ಸದಸ್ಯ ಮತ್ತೆ RSS ಜೊತೆಗಿರುವಂತಹ ಖಾಸಗಿ ಕಂಪನಿಗೆ ಹಸ್ತಾಂತರಿಸಿದಾಗ ಅವೆರಡರ ನಡುವಿನ ಗೆರೆ ಇಲ್ಲದ ಹಾಗಾಗತ್ತೆ. ಎಲ್ಲಾ ನಾಗರಿಕರಿಗೆ ಸೇವೆ ಸಲ್ಲಿಸಬೇಕಾದಂತಹ ಸರ್ಕಾರ ಮತ್ತೆ ಖಾಸಗಿ ಸೈದ್ಧಾಂತಿಕ ಸಂಘಟನೆಯಾದ ಸಂಘದ ನಡುವಿನ ಅಂತರ ಕೂಡ ಇಲ್ಲಿ ಇಲ್ಲವಾಗ್ತೊಡಗತ್ತೆ. ಇದು ತೀರಾ ಗೊಂದಲಮಯವಾಗಿರುವಂತಹ ಒಂದು ತೀರ್ಮಾನ ಆಗಿದೆ. ಝೋಹೋಗೆ ಸರ್ಕಾರಿ ದತ್ತಾಂಶ ವರ್ಗಾವಣೆ ತಾಂತ್ರಿಕ ನಿರ್ಧಾರ ಆಗಿದೆ, ಸೈದ್ಧಾಂತಿಕ ನಿರ್ಧಾರ ಆಗಿದೆ. ಹೇಳ್ಕೊಳ್ಳೋದಿಕ್ಕೆ ಸ್ವದೇಶಿ ಅನ್ನಿಸುವ ಇದು ಮಹತ್ವದ ರಾಷ್ಟ್ರೀಯ ಆಸ್ತಿಯನ್ನ ಪಾರದರ್ಶಕವಲ್ಲದ ಖಾಸಗಿ ಸಂಸ್ಥೆಗೆ ವರ್ಗಾಯಿಸುತ್ತೆ. ಸ್ವದೇಶಿಯನ್ನೇ ಪ್ರಮೋಟ್ ಮಾಡೋದಾಗಿದ್ರೆ ಸರ್ಕಾರಿ ಸ್ವಾಮ್ಯದ NICಗಿಂತ ಉತ್ತಮ ಬೇರೆ ಯಾವುದಿತ್ತು? ಅದು ಸ್ವದೇಶಿನೂ ಹೌದು, ಹಾಗೆ ಸರ್ಕಾರಿ ಸಂಸ್ಥೆ ಕೂಡ ಹೌದು. ಇಷ್ಟು ವರ್ಷಗಳಿಂದ ಸರ್ಕಾರದ ಎಲ್ಲಾ ಡಿಜಿಟಲ್ ವ್ಯವಸ್ಥೆಗಳನ್ನು ನಿಭಾಯಿಸಿಕೊಂಡು ಬಂದಿರುವಂತಹ ಆ ಸಂಸ್ಥೆಯನ್ನ ಇನ್ನಷ್ಟು ಬೆಳೆಸುವಂತ ಒಂದು ಸುವರ್ಣಾವಕಾಶ ಇತ್ತಲ್ವಾ? ಝೋಹೋಗೆ ಹಾಕುವಂತ ಈ ಕೋಟ್ಯಾಂತರ ರೂಪಾಯಿಗಳನ್ನ ಅದಕ್ಕೆ ಹಾಕಿ ಇನ್ನಷ್ಟು ಅತ್ಯಾಧುನಿಕ ಮಾಡಬಹುದಿತ್ತಲ್ವಾ? ಅದನ್ನ ಬಿಟ್ಟು ಈ ಝೋಹೋದಂಥ ಖಾಸಗಿ ಕಂಪನಿಯ ಹಂಗಿಗೆ ಬೀಳುವಂಥ ಅಗತ್ಯ ಏನಿತ್ತು? ದಕ್ಷತೆ ಹೆಸರಿನಲ್ಲಿ ಸರ್ಕಾರ ತನ್ನ ಸಾರ್ವಭೌಮತ್ವ, ಗೌಪ್ಯತೆಯನ್ನ, ಆತ್ಮವನ್ನ ಪಣಕ್ಕಿಡ್ತಾ ಇದೆ. ಇದು ನಿಜಕ್ಕೂ ಕೂಡ ಆತಂಕಕಾರಿ. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಡಿಯೋ ಅಥವಾ ಈ ವಿಷಯದ ಕುರಿತಾಗಿ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.